ಪೂಜೆಯನ್ನ ಇಟ್ಕೊಂಡಿದ್ದೀರಿ. ಈ ಒಂದು ಕರೆಮಾದನಹಳ್ಳಿ ಗ್ರಾಮದ ನಾಳೆ ಇನ್ನು ಮಹಾಶಿವರಾತ್ರಿ ಇದ್ದು ಇವತ್ತೇ ಶಿವರಾತ್ರಿಯನ್ನ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸ್ನೇಹಿತರು ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೆ ಈ ಒಂದು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯನಿ ಸಹೋದರಿ ವಸಂತರವರೇ, ಲಕ್ಷ್ಮಣನವರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮನೆಯವರಾದ ರೇವಣ್ಣವರೇ, ಮತ್ತೋರ್ವ ಗ್ರಾಮ ಪಂಚಾಯತಿ ಸದಸ್ಯರು ಸ್ನೇಹಿತರು ಆದಂಥ ಕರಿಯಣ್ಣವರೇ, ಪತ್ರಿಕೆ ವರದಿಗಾರರಾದಂಥ ಕಿರಣ್ ಸರ್ ಅವರೇ, ಪಿ ಎಸ್ ಎಸ್ ಎನ್ ನಿರ್ದೇಶಕರು ಹಿರಿಯರು ಆದಂಥ ಮಂಜಪ್ಪ ಅವರೇ, ಎಸ್ ಡಿ ಎಂ ಸಿ ಎಲ್ಲ ಸದಸ್ಯ ಮಿತ್ರರೇ, ಕಸ್ತೂರಂಗಪ್ಪ ನಾಯಕ ಸಂಘದ ಸೊಸೈಟಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಅವರೇ, ಕರೆಮಾದನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಪುಟಾಣಿ ಮಕ್ಕಳೇ, ಈ ಒಂದು ವಾರ್ಷಿಕೋತ್ಸವ ಸಮಾರಂಭದನ್ನ ಪ್ರತಿ ಎಲ್ಲ ಶಾಲೆಗಳಲ್ಲಿ ಆಚರಣೆಯನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಅದು ಇದೊಂದು ಸುಸಂದರ್ಭ. ಏನಕ್ಕೆ ಅಂದ್ರೆ ಮಕ್ಕಳಲ್ಲಿ ಇರ್ತಕ್ಕಂಥ ಒಂದು ಪ್ರತಿಭೆಯನ್ನ ವ್ಯಕ್ತ ಮಾಡಿಸ ವ್ಯಕ್ತಪಡಿಸೋದಕ್ಕೆ ಇದೊಂದು ಸುವರ್ಣ ಅವಕಾಶ ಆಗಿರುತ್ತೆ. ಏನು ಇವತ್ತು ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಗ್ರಾಮೀಣ ಪ್ರತಿಭೆಯನ್ನ ಹೊರಸೂಸೋದಕ್ಕೆ ಇದೊಂದು ಸುಸಂದರ್ಭ. ಹಾಗಾಗಿ ನಿಮ್ಮಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸ್ತಕ್ಕಂಥ ಒಂದು ವೇದಿಕೆ ಆಗಿರುತ್ತೆ. ಈ ವೇದಿಕೆಯಲ್ಲಿ ಸಂಕುಚಿತ ಮನೋಭಾವವನ್ನು ಬಿಟ್ಟು ನಿಮ್ಮಲ್ಲಿ ಏನು ಪ್ರತಿಭೆ ಇದೆ ಅಲ್ಲಿ ಇಲ್ಲಿ ವ್ಯಕ್ತಪಡಿಸಬೇಕಾಗುತ್ತೆ. ಆ ಒಂದು ಪ್ರತಿಭೆ ನಾಳೆ ನಿಮ್ಮ ಜಿ ಟಿ ವಿ ಕನ್ನಡದಲ್ಲೋ ಟಿ ವಿ ನೈನ್ನಲ್ಲೋ ಎಲ್ಲಾದರೂ ಪ್ರಸಾರ ಆಗ್ಬೋದು. ಯಾಕೆಂದ್ರೆ ನೀವು ಈಗಾಗಲೇ ನೋಡ್ತಿರ್ತೀರಿ, ಜಿ ಟಿ ವಿ ಸರಿಗಮಪದಲ್ಲಿ ಅನೇಕ ಹಳ್ಳಿಗಾಡಿನ ಪ್ರತಿಭೆಗಳು ಬರ್ತಾ ಇದ್ದಾವೆ. ಉತ್ತರ ಕರ್ನಾಟಕದ ಒಬ್ಬ ಕುರಿ ಕಾಯ್ತಕ್ಕಂಥ ವ್ಯಕ್ತಿ ಹನುಮಂತ ಇವತ್ತು ಬಿಗ್ ಬಾಸ್ ಅಲ್ಲಿ ಗೆದ್ದು ಫಸ್ಟ್ ಪ್ರೈಸ್ ಅನ್ನ ತಗೊಂಡಿದ್ದಾನೆ. ಅದೇ ರೀತಿ ಮತ್ತೋರ್ವ ಉತ್ತರ ಕರ್ನಾಟಕದ ಬಾಳ ಬೆಳಗುಂದಿ, ಅವನು ಇಲ್ಲಿ ಬರ್ತಾನೆ, ಹಿಂಗೆ ಏನು ಹಾಡನ್ನ ರಿಮ್ಯಾಕ್ಸ್ ಮಾಡ್ತಾನೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅವನು ಕೂಡ ಒಬ್ಬ ಸಿಂಗರ್ ಆಗಿದ್ದಾನೆ. ಅದೇ ರೀತಿ ನಿಮ್ಮಲ್ಲೂ ಯಾರಾದರೂ ಬಂಗಾರು ಹನುಮ ಹನುಮಂತು ಇರ್ಬೋದು, ಸಿಂಗರ್ ಅಯ್ಯೋ ಬಾಳ ಬೆಳಗುಂದಿ ಇರ್ಬೋದು, ಜೊತೆಗೆ ಈ ಊರಲ್ಲಿ ಕಲೆಯನ್ನು ಉಳಿಸ್ಕೊಂಡ್ಬಂದಿರ್ತಕ್ಕಂಥ ಊರು. ನಾನು ಸುಮಾರು ಸರಿ ನಾನು ಚಿಕ್ಕ ವಯಸ್ಸಿನಲ್ಲಿ ನಿಮ್ಮೂರಿಗೆ ಬಂದು ನಾಟಕವನ್ನು ನೋಡಿದ್ದೀನಿ. ಸಂಪೂರ್ಣ ರಾಮಾಯಣ, ಇನ್ನೊಂದು ಯಾವುದೋ ಒಂದು ನಾಟಕ ಆಡ್ತಿದ್ರು. ಹಾಗೆ ಅನೇಕ ಕಲೆಗೆ ಹೆಸರಾಗಿರ್ತಕ್ಕಂಥ, ಪ್ರತಿಭೆಗೆ ಹೆಸರಾಗಿರ್ತಕ್ಕಂಥ, ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲೂ ನಿಮ್ಮೂರಲ್ಲಿ ಅನೇಕ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ಗಳಾಗಿರ್ಬೋದು, ಇನ್ನೊಂದು ಕೆಲವೊಂದು ಹುದ್ದೆಗಳನ್ನು ಅನುಭವಿಸಿದ್ದಾರೆ, ಹೋಗಿದ್ದಾರೆ. ಅದೇ ರೀತಿ ನಿಮಗೆ ಅವಕಾಶಗಳಿದೆ, ಇನ್ನೂ ಹೆಚ್ಚಿನ ಹೆಸರನ್ನ ಮಾಡಲಿ. ಕರೆಮಾರ್ನಹಳ್ಳಿ ಕುಗ್ರಾಮ ಅಲ್ಲ, ಮುಂದುವರೆದಂಥ ಗ್ರಾಮ ಅನ್ನೋದನ್ನ ತೋರಿಸ್ಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸ್ತಿರ್ತಾ, ಆ ಈ ಗ್ರಾಮದ ದೇವತೆ ದೇವರಾದಂಥ ನರಸಿಂಹಸ್ವಾಮಿಗೆ ವಂದಿಸುತ್ತಾ ನನ್ನೆರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.